ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನನಗಂತೂ ಹುಷಾರಿರಲಿಲ್ಲ, ಏಕೆಂದರೆ ಸಿಕ್ಕಾಪಟ್ಟೆ ಡಸ್ಟ್ ಅಲರ್ಜಿ ಥರ ನನಗೆ, ಮಕ್ಕಳಿಗೆ ಡಸ್ಟ್ ಅಲರ್ಜಿ ಥರ ಆಗಿ ನೆಗಡಿ, ಕೆಮ್ಮು, ವಾಯ್ಸ್ ಕೂಡ ಬರ್ತಾ ಇಲ್ಲ. ಇವಾಗಲೂ ಅಷ್ಟೇ ಸ್ವಲ್ಪ ವಾಯ್ಸು ಎಲ್ಲ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಾಗೆ ಮಾರ್ಕೆಟಿಗೆ ಕೂಡ ಹೋಗಿದ್ನಲ್ಲ ನಾನು, ಮಾರ್ಕೆಟ್ಗೆ ಹೋಗಿದ್ನಲ್ಲ, ಹಾಗಾಗಿ ಪನ್ನೀರ್ ರೋಸ್ ವಾಟರ್ ಖಾಲಿ ಆಗಿತ್ತು. ಪನ್ನೀರ್ ವಾಟರ್ನ ನಾನು ರೆಡಿಮೇಡ್ ಯೂಸ್ ಮಾಡಲ್ಲ, ಹೋಮ್ ಮೇಡೇ ಯೂಸ್ ಮಾಡೋದು. ಹಾಗಾಗಿ ಇನ್ನು ಅದು ಕೂಡ ಜಾಸ್ತಿ ದಿನ ಇಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಿಡೋಣ, ಇನ್ನು ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು 100 ಗ್ರಾಮ್ ಆಗೋಷ್ಟು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಈ ಥರ ಎಲ್ಲ ಬಿಡಿಸ್ಕೊಂಡು ಇಟ್ಕೊಬೇಕು. ಹೋಮ್ ಮೇಡ್ ಯೂಸ್ ಮಾಡೋದ್ರಿಂದ ಯಾವುದೇ ಕೆಮಿಕಲ್ ಇರಲ್ಲ, ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ನಾವು ಆರ್ಟಿಫಿಷಿಯಲ್ ಯೂಸ್ ಮಾಡೋದಕ್ಕಿಂತ ಈ ಥರ ಹೋಮ್ ಮೇಡ್ ಮಾಡಿಕೊಂಡ್ರೆ ಅದು ನಮ್ಮ ಹೆಣ್ಮಕ್ಳು ಎಷ್ಟೇ ಕಷ್ಟ ಆದ್ರೂ ಕೆಮಿಕಲ್ದು ಯಾವುದು ಯೂಸ್ ಮಾಡಲಿಕ್ಕೆ ಹೋಗಲ್ಲ ಅಲ್ವಾ, ಹಾಗಂತಲೇ ಭಾವಿಸ್ತೇನೆ. ಇನ್ನು ಇದನ್ನು ನಾನು ಒಂದು 7-8 ಸಲ ಚೆನ್ನಾಗೆ ತಣ್ಣೀರಲ್ಲಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಈ ಥರ. ಏಕೆ ಅಂದರೆ ಅದು ಏನು ಬೆಳಿಬೇಕಾದಾಗೆಲ್ಲ ಕೆಮಿಕಲ್ ಯೂಸ್ ಮಾಡ್ತಾರಲ್ವ, ರೋಸ್ಗೂ ಕೂಡ ಔಷಧಿ ಎಲ್ಲ ಹೊಡಿತಾರಲ್ಲ ಚೆನ್ನಾಗಿ ಬರಲಿ ಅಂತ. ಇನ್ನು ಹಾಗೆ ಒಂದು ಗ್ಲಾಸ್ ಆಗೋಷ್ಟು, ಅಂದರೆ ನಾವು ನೀರು ಕುಡಿತೀವಲ್ಲ ಆ ಗ್ಲಾಸ್ ಆಗೋಷ್ಟು ಒಂದು ಗ್ಲಾಸ್ ನೀರನ್ನ ಬಿಸಿ ನೀರು ಮಾಡ್ಕೋತಾ ಇದ್ದೀನಿ, ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳ್ಕೊಂಡಿದ್ನಲ್ಲ, ಆ ಬಿಸಿನೀರಿಗೆ ತೊಳೆದಿರೋದನ್ನು ಚೆನ್ನಾಗಿ ಹಾಗೆ ನೀರೆಲ್ಲ ಸೋದಿಸ್ಕೊಂಡು ಪನ್ನೀರ್ ರೋಸ್ನ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ ಈ ಥರ ಹಾಕೋಬೇಕು, ಅಂದರೆ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಈ ಬಿಸಿನೀರಿಗೆ ಹಾಕ್ಕೊಂಡಾದಮೇಲೆ ನಾವೇನು ಮಾಡಬೇಕಂದ್ರೆ ಈ ಥರ ಒಂದು ಮಿಕ್ಸ್ ಕೊಟ್ಕೋಬೇಕಷ್ಟೇ. ನೋಡಿ ಹಾಕಿದ ತಕ್ಷಣವೇ ಅದ್ರ ಕಲರ್ ಆಗಲಿ ಫ್ಲೇವರ್ ಆಗಲಿ ಬಿಡ್ತಾ ಇದೆ. ಈ ರೋಸ್ ಅಂತೂ ಮನೇಲಿ ಇಟ್ಬಿಟ್ರೆ ಎಷ್ಟು ಗಮ್ ಅನ್ನತ್ತೆ ಅಂದರೆ ಯಾವ ಪರ್ಫ್ಯೂಮ್ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1 ಅವರ್ ಆಗೋಷ್ಟು ಬಿಟ್ಬಿಡ್ಬೇಕು ನಾವು ರೆಸ್ಟಿಗೆ. ಬಿಟ್ಟಾದಮೇಲೆ ನೋಡಿ ಈ ಥರ ಆಗಿರುತ್ತೆ. ತುಂಬ ಅಂದರೆ ತುಂಬ ಫ್ಲೇವರ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇಲ್ಲ. ನೋಡಿ ಈ ಥರ ಆಗಿರುತ್ತೆ, ಎಲ್ಲ ನಿಮ್ಗೆ ಗೊತ್ತಾಗ್ತಾ ಇರಬೇಕು ಅಂತ ಅನಿಸುತ್ತೆ. ಇನ್ನು ಅದನ್ನು ಸೋದಿಸ್ಕೋಬೇಕಲ್ವ, ಹಾಗಾಗಿ ಒಂದು ಜಾರ್ಲಿ ಇಟ್ಕೊಂಡು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಅದನ್ನು ಕೂಡ ಸೋದಿಸ್ಕೊತಾ ಇದ್ದೀನಿ. ನೋಡಿ ಈ ಥರ ನಿಧಾನಕ್ಕೆ ಸೋದಿಸ್ಕೋಬೇಕು. ಇನ್ನು ಈ ರೋಸ್ ಅಂತೂ ಗಿಡಕ್ಕೆ ಹಾಕೋಬೋದು ಅಷ್ಟೇ, ಇನ್ಯಾವುದಕ್ಕೂ ಅದು ಯೂಸ್ ಆಗಲ್ಲ. ಈ ಥರ ಎಲ್ಲ ಕ್ಲೀನಾಗಿ ಸೋದಿಸ್ಕೊಂಡು ಆದಮೇಲೆ ನೋಡಿ ಎಷ್ಟು ಕಲ್ಲರಾಗಿ ಬಂದಿದೆ. ನಾವು ರೆಡಿಮೇಡ್ ತೊಗೊಂಡ್ರೆ ಫ್ರೆಂಡ್ಸ್ ಈ ಥರ ಕಲ್ಲರಾಗಿ ಬರಲ್ಲ, ಫುಲ್ ವೈಟಾಗಿರುತ್ತೆ. ಅದು ಹೆಂಗೆ ವೈಟಾಗಿರುತ್ತೆ? ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಅದಕ್ಕೆ ಏನಂದರೆ ಒಂದು 2 ಡ್ರಾಪ್ 3 ಡ್ರಾಪ್ಸ್ ಅಷ್ಟೇ ಹಾಕಿರ್ತಾರೆ ಫ್ಲೇವರ್ನ, ಅಷ್ಟೇ ಅದು. ನೋಡಿ ಈ ಥರ ರೋಸ್ ವಾಟರ್ನ ರೆಡಿ ಮಾಡಿಕೊಂಡೆ ಒಂದು ಬಾಟಲ್ಗೆ ಹಾಕ್ಕೊಂಡು. ಇನ್ನು ನಮ್ಮ ಮನೇಲಿ ಇದನ್ನು ಯಾರೂ ಕೂಡ ಬಳಸಲ್ಲ, ನಾನು ಒಬ್ಬಳೇ ಬಳಸೋದು. ಹಾಗಾಗಿ ಇದು ನನಗೆ ಒಂದು ತಿಂಗಳು ಬಂದೇ ಬರುತ್ತೆ.
ಇನ್ನು ಈ ಥರ ಮಾಡಿಕೊಂಡೆ. ಹಾಗೆ ಶಾರ್ಟ್ ವಿಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ. ಇನ್ನು ಹಾಗೆ ಟೊಮೊಟೊ ಸಾಸ್ ಕೂಡ ಮನೇಲಿ ಖಾಲಿ ಆಗಿತ್ತು, ಅದನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಇದನ್ನು ಕೂಡ ಅಷ್ಟೇ ಹೋಮ್ ಮೇಡೇ ಯೂಸ್ ಮಾಡೋದು, ಹೊರ್ಗಡೆಯಿಂದ ನಾನೇನು ತರಲಿಕ್ಕೆ ಹೋಗಲ್ಲ. ಮನೇಲೇ ಏನು ಸಿಂಪಲಾಗಿ ಒಂದು ಕಾಲು ಗಂಟೆ ಟೈಮ್ ಕೊಟ್ಕೊಂಡ್ರೆ ಮನೇಲಿ ಇರೋ ಪದಾರ್ಥನೇ ಬಳಸ್ಕೊಂಡು ನಾವು ಮಾಡ್ಕೋಬೋದು. ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ, ಒಂದೆರಡು ಇಂಚಾಗೋಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು 5-6 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 4 ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 5 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಕಲರ್ಗೋಸ್ಕರ. ಇನ್ನು ಇಲ್ಲೊಂದು 400 ಗ್ರಾಮ್ ಆಗೋಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಇದು ಬಂದು ಆಪಲ್ ಟೊಮೊಟೊ, ಇದು ನಾಟಿ ಟೊಮೊಟೊ ಅಲ್ಲ ನಾನು ತೊಗೊಂಡಿರೋದು. ಹಾಗಾಗಿ ಇಲ್ಲಿ ನೋಡಿ, ಇದನ್ನು ಏನು ಮಾಡಬೇಕಂದ್ರೆ ಇಷ್ಟೇ ನಮಗೆ ಬೇಕಾಗಿರೋದು. ಇದನ್ನು ಚೆನ್ನಾಗಿ ಒಂದು 8 ವಿಷಲ್ನ ನಾವು ಕೂಗಿಸ್ಕೋಬೇಕಾಗತ್ತೆ. ಲಿಟ್ಲು ಕ್ಲೋಸ್ ಮಾಡಿಕೊಂಡು 8 ವಿಷಲ್ನ ನಾನು ಕೂಗಿಸ್ಕೊಂಡಿದ್ದೀನಿ. ಅದು ಕೂಡ ವಿಷಲ್ ಹೋಗಿದೆ. ಇಲ್ಲಿ ನೋಡಿ, ಈ ಥರ ವಿಷಲೆಲ್ಲ ಹೋದಾದಮೇಲೆ ಈ ಥರ ಸೋದಿಸ್ಕೊಬೇಕು. ಸೋದಿಸ್ಕೊಂಡ್ಮೇಲೆ ನಾವೇನು ಮಾಡಬೇಕಂದ್ರೆ ನಿಧಾನಕ್ಕೆ ಹಾಕ್ಕೊಂಡು ಈ ಥರ ಸೋದಿಸ್ಕೊಂಡ್ಬಿಟ್ರೆ ಆ ನೀರು ಕೂಡ ಏನು ವೇಸ್ಟ್ ಆಗಲ್ಲ ನಮಗೆ, ಸಾಸ್ಗೆ ನಾವು ಯೂಸ್ ಮಾಡ್ಕೋಬೋದು. ಹಾಗೆ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಆವಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈ ಥರ ಒಂದು ಜಾರ್ ಬಟ್ಲು ತೊಗೊಂಡು ಆ ನೀರು ಕೂಡ ಏನು ಇದು ಮಾಡೋಕ್ಕೆ ಹೋಗಬೇಡಿ, ಹಾಗೆ ಇಟ್ಕೊಳ್ಳಿ. ಒಂದು ಜಾರ್ ಬಟ್ಲು ತೊಗೊಂಡು ಆ ಜಾರ್ಗೆ ಹಾಕೋತಾ ಇದ್ದೀನಿ. ಮಕ್ಕಳನ್ನ ಟ್ಯೂಷನಿಗೆ ಬಿಡಬೇಕಾಗಿತ್ತು, ಹಾಗಾಗಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅದಕ್ಕೆ ಆರೋವರೆಗೂ ನಾನು ವೆಯ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಅದನ್ನು ಕೂಡ ಸಣ್ಣದಾಗಿ, ಎಷ್ಟು ಸಣ್ಣದಾಗಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ಇಲ್ಲಿ ನೋಡಿ ಈ ಥರ. ಇನ್ನು ನಾನು ಅದು ಉಳ್ದಿತ್ತಲ್ಲ ನೀರು, ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೇ ರುಬ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಹಾಗೆ ಸಣ್ಣ ಉರಿ ಮಾಡಿಕೊಂಡು ಸ್ಟವ್ ಹಚ್ಕೊಂಡು ಅದೇ ಬಾಣಲಿಗೆನೆ ಇದನ್ನು ಏನು ಮಾಡಬೇಕಂದ್ರೆ, ಅಂದರೆ ಇರುತ್ತಲ್ವ ಇದು ಟೊಮೊಟೊದು ಸಿಪ್ಪೆ ಎಲ್ಲ, ಅದು ಪ್ಯೂರಾಗಿ ಆಗಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು ಜಾರ್ಲಿ ತೊಗೊಂಡು ಅದೇ ಜಾರ್ಲಿನೇ ತೊಗೊಂಡಿದ್ದೀನಿ. ಅದನ್ನೇ ತೊಗೊಂಡು ಈ ಥರ ಎಲ್ಲ ಪೇಸ್ಟ್ ಬರೋ ಥರ ಎಲ್ಲ ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡ್ಬಿಟ್ಟು ಈ ಥರ ಎಲ್ಲ ಸೋದಿಸ್ಕೊಬೇಕು, ಇಲ್ಲಾಂದರೆ ಅದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದು ಸಾಸ್ ಅಂತ ಅನ್ನಿಸ್ಕೊಳ್ಳಲ್ಲ, ಸಾಂಬಾರಾಗ್ಬಿಡುತ್ತೆ. ಹಾಗಾಗಿ ಈ ಥರ ಚೆನ್ನಾಗಿ ಸೋದಿಸ್ಕೊಂಡಿದ್ದೀನಿ. ಆ ವೇಸ್ಟೇಜ್ ಎಲ್ಲ ನಾವು ತೆಗಿಬೇಕಷ್ಟೇ. ಸಿಂಪಲ್ ಫ್ರೆಂಡ್ಸ್, ನಾವು ಕಷ್ಟ ಅಂತ ಅನ್ಕೋತೀವಿ, ಏನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ, ಹಾಗೆ ಅಷ್ಟೇ. ಇಲ್ಲಿ ನೋಡಿ ಇಷ್ಟು ವೇಸ್ಟೇಜ್ ಬಂದಿದೆ. ಇನ್ನಿದು ಅದು ವೇಸ್ಟೇ ಬಿಡಿ, ಅದು ಇನ್ನೇನು ಯಾವುದಕ್ಕೂ ಯೂಸ್ ಆಗಲ್ಲ. ಇನ್ನು ಸಣ್ಣ ಉರಿಯಲ್ಲೇ ನಾವು ಈ ಥರ ಕೈ ಆಡ್ತಾ ಇರಬೇಕಾಗತ್ತೆ. ರೆಡಿಮೇಡ್ ತೊಗೊಂಬಂದು ಯೂಸ್ ಮಾಡೋದಕ್ಕಿಂತ ಹೋಮ್ ಮೇಡ್ ಮಾಡಿಕೊಂಡ್ರೆ ಬೆಟರ್ ಅಲ್ವಾ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ನಾವು ಮಾಡಿದ್ವಿ ಅನ್ನೋ ತೃಪ್ತಿನೂ ಕೂಡ ನಮಗೂ ಕೂಡ ಸಿಗುತ್ತೆ. ಅದರಲ್ಲೂ ಹೆಣ್ಮಕ್ಳಂತೂ ಎಲ್ಲದರಲ್ಲೂ ಉಳಿಸ್ಲೇಬೇಕು. ಇವಾಗಿನ ಜನ್ರೇಷನಲ್ಲಂತೂ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟೇ.
ಇಲ್ಲಿ ನೋಡಿ, ಇನ್ನು ಇದಕ್ಕೆ ನಾನು ಬಂದು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಜಾಸ್ತಿ ತಿನ್ನಬಾರ್ದು, ಬಟ್ ಇದಕ್ಕೆ ಬೇಕೇ ಬೇಕಲ್ವಾ ಅಂತ ಹೇಳಿಬಿಟ್ಟು ಒಂದು 4-5 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ವೆನಿಗರ್ನ ನಾನು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಒಬ್ಬರು ವೆನಿಗರ್ ಕೂಡ ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ವೆನಿಗರ್ ನಾನು ಯೂಸ್ ಮಾಡಲ್ಲ, ಮಾಡಿಲ್ಲ ನಾನು ಅಷ್ಟೇ. ಇನ್ನು ಈ ಥರ ಸಣ್ಣದಾಗೆ ಉರಿ ಕೊಟ್ಕೊಂಡು ಚೆನ್ನಾಗಿ ಈ ಥರ ಪೇಸ್ಟ್ ಆಗೋವರೆಗೂ ನೋಡಿ ಈ ಥರ ಬಬಲ್ಸ್ ಬರ್ತಾ ಇದೆ. ನೋಡಿ ಅದೆಷ್ಟು ಹಿಂಗಿದೆ ಅಂತ, ಎಷ್ಟಿತ್ತು ಅದು ಈ ಥರ ಬರಬೇಕದು. ನೋಡಿ ಈ ಥರ ತಿಕ್ಕಾಗೆ ಚೆನ್ನಾಗಿ ಬಂದಿದೆ ಅಲ್ಲ. ಇನ್ನು ಇದಂತೂ ದೋಸೆ, ಪೂರಿ, ಚಪಾತಿಗೆ, ಬ್ರೆಡ್ಗೆ ಸೂಪರ್ ಅಂದರೆ ಸೂಪರ್ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನನಗೆ ನನ್ನ ಮಕ್ಳಿಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಕ್ಕೊಂದ್ಸಲಿ ಮಾಡ್ಕೋತಾನೆ ಇರ್ತೀನಿ ಅಂತಲೇ ಹೇಳ್ಬೋದು ನಾನು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ನ್ಯಾಕ್ಸ್ ಥರ ಆಗಲಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು ನಾವು ಬ್ರೆಡ್ ಜೊತೆ. ಅದನ್ನು ಕೂಡ ಹಾರಾದಮೇಲೆ ಒಂದು ಬಾಟಲ್ ತೊಗೊಂಡು ಅದಕ್ಕೂ ಹಾಕ್ಕೊಂಡೆ ಒಂದು ಅರ್ಧ ಬಾಟಲಷ್ಟು ಬಂತಿದೆ ಅಷ್ಟೇ. ಒಂದು ವಾರಕ್ಕೆಲ್ಲ ಇದು ಖಾಲಿ ಆಗಿಬಿಡುತ್ತೆ. ಈ ಥರ ಮಾಡಿಕೊಂಡ್ರೆ ಏನೋ ಒಂಥರ ತೃಪ್ತಿ ಅಲ್ವಾ. ಹಾಗೆ ಇನ್ನು ಸಂಜೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳು ಬರ್ತಾರಲ್ಲ, ಅವ್ರಿಗೂ ಕೂಡ ಏನಾದರೂ ಕೊಡಬೇಕಲ್ವ ಅಂತ ಹೇಳ್ಬಿಟ್ಟು ಇನ್ನು ಡಿಮಾರ್ಟಿಗೆ ಹೋಗಿದ್ನಲ್ಲ, ಕಡಲೆ ಬೀಜ ತೊಗೊಂಡು ಬಂದಿದ್ದೆ. ಹಳೆ ಕಡಲೆ ಬೀಜ ಹಾಗೇ ಇತ್ತು, ಅದನ್ನು ಒಂದು 1/4 kg ಆಗೋಷ್ಟು ತೊಗೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಸಣ್ಣೂರಿ ಕೊಟ್ಕೊಂಡು ಹುರ್ಕೋತಾ ಇದ್ದೀನಿ, ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದಂತೂ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮಧ್ಯರಾತ್ರಿ ಕೊಟ್ಟರು ಎದ್ದು ತಿನ್ನೋ ಅಷ್ಟು ಕ್ರೇಜ್ ನನಗೆ ಜಾಸ್ತಿನೇ ಇದೆ. ಇದು ಎಷ್ಟು ಅಂದರೆ ನನಗೆ ನಮ್ಮ ಅಪ್ಪಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನನಗೆ ನಮ್ಮ ಅಪ್ಪಂಗೆ ಕಿಟ್ಕ್ಯಾಟ್ ಚಾಕ್ಲೇಟು, ಈ ಥರ ಕಡಲೆ ಬೀಜ, ಕಾಂಗ್ರೆಸ್ ಕಡಲೆ ಬೀಜ ಅಂತ ಬರುತ್ತಲ್ಲ, ಕಾಂಗ್ರೆಸ್ ಕಡಲೆ ಬೀಜ ಮತ್ತು ಬೆಣ್ಣೆ ಬಿಸ್ಕೆಟು ಯಾವಾಗಲೂ ನನ್ನ ಬ್ಯಾಗಲ್ಲಿ, ಅಂದರೆ ಕಾಲೇಜ್ ಬ್ಯಾಗಲ್ಲಿ ಯಾವಾಗಲೂ ಸ್ಟಾಕ್ ಇರ್ತಾಯಿತ್ತು. ನೋಡಿ ಈ ಥರ ಸಣ್ಣದಾಗೆ ಹುರ್ಕೊಂಡಿದ್ದೀನಿ. ಈ ಥರ ಸಣ್ಣ ಅಂದರೆ ಕ್ರಿಸ್ಪಿ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕು ಅದನ್ನು ನಾವು. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಅದು ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅನ್ನೋವರೆಗೂ ಹುರ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಈ ಥರ ಹುರ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾವಾಗಲೂ ಬ್ಯಾಗಲ್ಲಿ ಸ್ಟಾಕ್ ಇರ್ತಾಯಿತ್ತು, ಅಷ್ಟು ಕ್ರೇಜು ನನಗೆ. ಇವಾಗಲೂ ಅಷ್ಟೇ ತಿನ್ನೋದು ಬಿಟ್ಟಿಲ್ಲ, ನಾನು ತಿಂತಾನೇ ಇರ್ತೀನಿ. ಇನ್ನು ಈ ಥರ ಸಿಪ್ಪೆ ಎಲ್ಲ ಸ್ವಲ್ಪ ಎಲ್ಲ ಹಾರಿದ್ಮೇಲೆ ಸಿಪ್ಪೆ ಎಲ್ಲ ತೊಗೊಂಡು ಇಟ್ಕೊಂಡೆ ನಾನು. ಇಲ್ಲಿ ನೋಡಿ ಇಷ್ಟು ಬಂದಿದೆ. ಒಂದು ಈ ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಒಂದು 200 ಗ್ರಾಮಷ್ಟು ಇರ್ಬೋದು ಅಂತ ಅನ್ಸುತ್ತೆ ಅಷ್ಟೇ. ಇನ್ನು ಒಲೆ ಹಚ್ಕೊಂಡು, ಅಂದರೆ ಗ್ಯಾಸ್ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಅರ್ಶಿನದ ಪುಡಿ ಹಾಕ್ಕೊಂಡು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡು, ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿನೂ ಕೂಡ ನಾನು ಹಾಕ್ಕೊಂಡೆ. ಒಂದು ಸ್ವಲ್ಪ ಉಪ್ಪಿನ ಪುಡಿ ಹಾಕೋದು ಅದು ವಿಡಿಯೋದಲ್ಲಿ ಸ್ಕಿಡ್ ಆಗಿಬಿಟ್ಟಿದೆ, ಸಾರಿ. ಅದು ಉಪ್ಪಿನ ಪುಡಿ ಹಾಕ್ಕೊಳ್ಳಿ, ಓಕೆನಾ. ಉಪ್ಪಿನ ಪುಡಿ ಹಾಕ್ಕೊಂಡಾದಮೇಲೆ ನಾವಿಲ್ಲಿ ಸಿಪ್ಪೆ ತೆಗ್ದಿಟ್ಟಿರ್ತೀವಲ್ಲ ಕಡಲೆ ಬೀಜನ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಸಣ್ಣ ಉರಿಯಲ್ಲೇ ನಾವು ಈ ಥರ ಚೆನ್ನಾಗೆ ಮಿಕ್ಸ್ ಅದು ಕಡಲೆ ಬೀಜಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಅದು ಅಲ್ಲಿವರೆಗೂ ಚೆನ್ನಾಗಿ ನಾವು ಹುರ್ಕೋಬೇಕು. ಏನಾಗಲ್ಲ, ಜಾಸ್ತಿ ಏನು ಸೀದೋಗಲ್ಲ ಅದು. ಕೈ ಬಿಡ್ದಂಗೆ ನಾವು ಈ ಥರ ಸಣ್ಣದಾಗೆ ಹುರ್ಕೋತಾ ಇರಬೇಕು. ಸಿಕ್ಕಾಪಟ್ಟೆ ಅಂದರೆ ಕಾಫಿ ಟೀ ಜೊತೆಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಅದು ಮಾಡ್ತಿದ್ದಂಗೆ ಕಾಫಿ ಇಟ್ಕೊಂಡ್ಬಿಟ್ಟು ಸೈಡಲ್ಲಿ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಹಾಗೆ ಕಾಫಿ ಕುಡಿತಾ ಬಂದೆ. ದೀಪ ಎಲ್ಲ ಹಚ್ಚಿದ್ದೆ. ಮಕ್ಕಳನ್ನು ಇನ್ನೂ ಟ್ಯೂಷನಿಂದ ಕರ್ಕೊಂಡು ಬಂದಿರಲಿಲ್ಲ, ಹೋಗಿ ಕರ್ಕೊಂಡು ಬರ್ಬೇಕು ಇವಾಗ. ಕಾಫಿ ಕುಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಒಂದು ಟೈಮ್ ಒಂದು 6:30 ಅನಿಸುತ್ತೆ. 6:30 ಅಷ್ಟೊತ್ತಿಗೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡು ಕುಡಿತಾ ಇದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಥರ ಮಾಡಿಕೊಂಡೆ ನಾನು ಮನೇಲೇ ಎಲ್ಲನೂ ಮನೇಲೇ ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ಹೊರ್ಗಡೆಯಿಂದ ಏನು ಜಾಸ್ತಿ ತರಲಿಕ್ಕೆ ಹೋಗಲ್ಲ. ಎಲ್ಲದರಲ್ಲೂ ಉಳಿತಾಯ ಅನ್ನೋದು ತಿಂತೀವಿ, ಬಟ್ ಎಷ್ಟು ಖರ್ಚು ಮಾಡಬೇಕೋ ಅಷ್ಟರಲ್ಲಿ ಖರ್ಚು ಮಾಡ್ತಾ ಇರ್ತೀನಿ. ನಾನು ಇಷ್ಟೆಲ್ಲ ಮಾಡಿದ್ರೂ ನಮ್ಮ ಮನೇಲಿ ಒಂದೇ ಕಂಪ್ಲೇಂಟು, ನಿನ್ನ ಕೈ ಇಡ್ತಾ ಇಲ್ಲ, ಜಾಸ್ತಿ ಖರ್ಚು ಮಾಡ್ತೀಯಾ, ಜಾಸ್ತಿ ಖರ್ಚು ಮಾಡ್ತೀಯಾ. ನಮ್ಮನೆಯವರು ಕೂಡ ಹಾಗೆ ಹೇಳ್ತಾರೆ, ಹಾಗೆ ಅಮ್ಮನೂ ಕೂಡ ಅಷ್ಟೇ, ತುಂಬ ಖರ್ಚು ಮಾಡ್ತೀಯಾ, ತುಂಬ ಖರ್ಚು ಮಾಡ್ತೀಯಾ ಅಂತ ಹೇಳ್ತಾರೆ. ಬಟ್ ನನಗೆ ಹಂಗಂತ ಅನಿಸಲ್ಲ. ನಿಮ್ಗೇನಾದ್ರು ಹಾಗೆ ಅನಿಸಿದ್ರೆ ಹೇಳಿ ಫ್ರೆಂಡ್ಸ್, ಓಕೆನಾ? ಏಕೆಂದರೆ ನೀವು ಆಲ್ರೆಡಿ ನೋಡಿದ್ದೀರ, ನಾನು ಎಲ್ಲೂ ಜಾಸ್ತಿ ಶಾಪಿಂಗ್ ಹೋಗಲ್ಲ, ಹೊರಗಡೆ ಸುತ್ತಾಡಲಿಕ್ಕೂ ಹೋಗಲ್ಲ. ಮನೆ ಆಯಿತು, ಮಕ್ಕಳಾಯಿತು, ನನ್ನ ಕೆಲಸ ಆಯಿತು, ಅಷ್ಟರಲ್ಲೇ ಇರ್ತೀನಿ. ಬಟ್ ಆದರೂ ಅವ್ರಿಗೆ ಖರ್ಚು ಜಾಸ್ತಿ, ಖರ್ಚು ಜಾಸ್ತಿ ಅಂತ ಅವ್ರು ಹೇಳ್ತಾನೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಟೈಮ್ ಬಂದರೆ ಅವ್ರಿಗೂ ಗೊತ್ತಾಗುತ್ತಲ್ವ. ಈ ಥರ ಇವತ್ತಿನ ದಿನ ಈ ಥರ ಹೋಯಿತು. I hope ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿಲ್ಲ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye friends.